ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಒಳ್ಳೆ ಯೂಸ್ಫುಲ್ ಆಗೋ ಟಿಪ್ ಒಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ, ಏಕೆಂದರೆ ತುಂಬಾ ಯೂಸ್ ಆಗುತ್ತೆ. ನಾವು ಹಬ್ಬಗಳ ಟೈಮಲ್ಲಿ ರಾಗಿ ಆಗಲಿ ಹಿತ್ತಾಳೆ ಪಾತ್ರೆಗಳಾಗಲಿ ತುಳಿಬೇಕು ಅಂದರೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ, ಕೈಗಳೆಲ್ಲ ತುಂಬಾ ನೋವ್ತಾ ಇರುತ್ತೆ. ಸಿಂಪಲಾಗಿ ನೋಡಿ, ನಾನು ಪ್ರೆಸ್ ಮಾಡಿ ಉಜ್ತಾನೆ ಇಲ್ಲ, ಸುಮ್ ಸುಮ್ಮನೆ ಹಂಗೆ ತೋ ಸ್ಕ್ರಬ್ಬಲ್ಲಿ ಮಾಡ್ತಾ ಇರೋದು ಎಷ್ಟು ನೀಟಾಗಿ ಬರ್ತೈತೆ ಅಂತ ತುಂಬ ಸಿಂಪಲ್ಲಾಗಿ ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟೇ ರಾಶಿ ಗಟ್ಟಲೆ ಪಾತ್ರೆಗಳಿದ್ರೂ ಕೂಡ ಸಿ ಒಂದು ನಿಮಿಷದಲ್ಲಿ ಆರಾಮಾಗಿ ತೊಳೆದ್ಬಿಡ್ಬೋದು, ಅಷ್ಟೊಂದು ಈಸಿಯಾಗಿ. ಮುಂದೆನೇ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಹೋಗ್ತೈತೆ ಅಂತ. ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಫಸ್ಟ್ ಟಿಪ್ ಬಂದ್ಬಿಟ್ಟು ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಟೀ ಪೌಡ್ರು ಯಾವುದಾದ್ರೂ ಪರವಾಗಿಲ್ಲ, ಟೀ ಪೌಡ್ರು ಸೇರಿಸ್ಕೊತಾ ಇದ್ದೀನಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು. ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಮನೆಯಲ್ಲಿ ನಾವು ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಬಿಟ್ಟು ಇದು ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು ನೀಟಾಗಿ. ಎಲ್ಲ ಮೂರು ಹಾಕ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈ ಥರ ಮಿಕ್ಸ್ ಮಾಡಿ ಹಾಕೋದ್ರಿಂದ ಮನೆಯಲ್ಲಿ ಹಳ್ಳಿಗಳು ಮತ್ತು ಜಿರಳೆ ಮತ್ತು ಈ ಮಳೆಗಾಲ ಏನಾಗುತ್ತೆ ಅಂದರೆ ಚಿಕ್ಕ ಚಿಕ್ಕದು ನೊಣಗಳು ಬಂದ್ಬಿಡುತ್ತೆ. ಆ ಥರದ್ದು ಅಡುಗೆ ಮನೆಯಲ್ಲಾಗಲಿ ಏನಾದರೂ ಫ್ರೂಟ್ಸು ತರಕಾರಿ ಏನಾದರೂ ಇಟ್ಟಿದ್ರೆ ಆ ಇದ್ದಿದ್ದ ಹತ್ರನೇ ನೊಣಗಳು ಆ ಥರ ಎಲ್ಲ ಬಂದ್ಬಿಡ್ತಾ ಇರುತ್ತೆ. ಆ ಥರ ಬರ್ದಿರ ಇರೋದಕ್ಕೆ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಅದನ್ನು ಎರಡು ಭಾಗ ಮಾಡಿಕೊಂಡು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಬಿಟ್ಟು ಅದನ್ನು ಪೊಟ್ಟಣ ಥರ ಕಟ್ತೀವಲ್ಲ ಆ ಥರ ಕಟ್ಬಿಟ್ಟು ಒಂದು ಥ್ರೆಡ್ ತಗೊಂಬಿಟ್ಟು ನಾವು ಹೂವು ಯಾವ ಥರ ಕಟ್ತೀವೋ ಅದೇ ಥರ ಕಟ್ಕೋಬೇಕು. ನೋಡಿ, ನಾನು ಈ ಥರ ಮಡ್ಚ್ಕೊಂಬಿಟ್ಟು ಒಂದು ಎರಡು ಸುತ್ತು ಥ್ರೆಡ್ಡಲ್ಲಿ ಸುತ್ತಬಿಟ್ಟು ಮತ್ತು ಸೇಮ್ ಹೂವು ಥರ ನಾವು ಯಾವ ಥರ ಗಂಟು ಹಾಕ್ಕೋತೀವೋ ಅದೇ ಥರ ಗಂಟು ಹಾಕ್ಕೋಬೇಕು. ಈ ಥರ ನಮ್ಮ ಮನೇಲಿ ಎಲ್ಲೆಲ್ಲಿ ಜಾಸ್ತಿ ಇರ್ತಾ ಇರುತ್ತೋ, ಒಂದು ಅಡುಗೆ ಮನೆಯಲ್ಲಾದರೆ ಒಂದು ಮೂರು ಹತ್ರ ಒಂದು ಇಡೋದ್ರಿಂದ, ಇಲ್ಲಾಂದರೆ ಜಾಸ್ತಿ ರೂಮಿಗೂ ರೂಮಲ್ಲಿ ಇಲ್ಲಾಂದರೆ ಅಡುಗೆ ಮನೇಲಿ ಜಾಸ್ತಿ ಇರುತ್ತೆ, ಅಡುಗೆ ಮನೇಲಿ ಇರೋ ಈ ಥರ ಇಡೋದ್ರಿಂದ ಬರೋದಿಲ್ಲ ನೊಣಗಳು ಮತ್ತು ಹಳ್ಳಿಗಳು, ಮೇಯ್ನ್ ಹಳ್ಳಿಗಳು ಬರೋದಿಲ್ಲ. ಈ ಟೀ ಪೌಡ್ರೆಲ್ಲ ಹಾಕಿರ್ತೀವಲ್ಲ ಇದರಿಂದ ಅದಕ್ಕೆ ಈ ಸ್ಮೆಲ್ ನಮ್ಗೆ ಇಷ್ಟ ಆಗಿರುತ್ತೆ, ಅದಕ್ಕೆ ಇದ್ರಿರಲ್ಲ. ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಇದು ನಾನು ಎರಡು ಎರಡು ಪೊಟ್ಟಣ ಅನ್ನೋದು ಮಾಡ್ಕೋತಾ ಇದ್ದೀನಿ, ಒಂದು ಥ್ರೆಡ್ಡಲ್ಲಿ ಕಟ್ಕೋತಾ ಇದ್ದೀನಿ. ಮತ್ತು ಮಾಮೂಲಿ ನಾವು ಏನಾದರೂ ಮೊಳೆ ಇದ್ದರೆ ಇಲ್ಲಾಂದರೆ ಏನಾದರೂ ನಾವು ಉಕ್ಸಿ ಇದೇನಾದರೂ ಇದ್ದರೆ ಆ ನೇತು ಹಾಕ್ಕೊಂಡ್ರೆ ಸಾಕು, ಹಳ್ಳಿ ಮತ್ತು ಈ ಜಿರಳೆ ಈ ನೊಣಗಳು ಈ ಥರ ಬರ್ದಿರ ಇರುತ್ತೆ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನಾನು ಒಂದು ಹತ್ರ ನೋಡಿ ನೇತಾಕ್ತಾ ಇದ್ದೀನಿ. ಸೇಮ್ ಈ ಥರ ಎರಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ಕೋಬೋದು. ಜಾಸ್ತಿ ಏನಾದರೂ ಇದ್ದರೆ ಇನ್ನು ಸ್ವಲ್ಪ ಜಾಸ್ತಿ ಕಟ್ಕೊಳ್ಳಿ. ಒಂದು ಮೂರು ನಾಲ್ಕು ಹತ್ರ ಈ ಥರ ನೇತಾಕಿದ್ರೆ ಸಾಕು, ಅಡುಗೆ ಮನೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಟಿಪ್ ಏನಾದರೂ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಕಾಮೆಂಟ್ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಈ ಥರ ಹಿತ್ತಾಳೆದು ಬಿಂದಿಗೆನ ತಗೊಂಡಿದ್ದೀನಿ. ಹಿತ್ತಾಳೆದೇ ಆಗಲಿ ರಾಗಿದೇ ಆಗಲಿ ಯಾವುದಾದ್ರೂ ಪರವಾಗಿಲ್ಲ. ಇದು ಒಂದು ಆರು ತಿಂಗಳು ಏಳು ತಿಂಗಳ ಮೇಲೆ ಆಗೈತೆ ವಾಶ್ ಮಾಡಿ. ನೋಡಿ ಎಷ್ಟು ಕರಿದೆ, ಎಷ್ಟು ಇದು ಇದಾಗೈತೆ. ನಾವು ಉಜ್ಜಬೇಕು ಅಂದರೆ ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಬೇಕಾಗುತ್ತೆ, ಅಷ್ಟೊಂದು ಕೊಳೆ ಆಗಿಬಿಟ್ಟಿರುತ್ತೆ. ಉಜ್ಜೋದು ಕೂಡ ಅಷ್ಟು ಬೇಗ ಹೋಗೋದು ಕೊಡೋದು ಇಲ್ಲ. ಈ ಥರ ಇರೋದಕ್ಕೆ ಸಿಂಪಲ್ಲಾಗಿ ವಿತಿನ್ ಸೆಕೆಂಡ್ಸಲ್ಲಿ ನಾವು ಕ್ಲೀನ್ ಮಾಡ್ಕೊಂಬಿಡೋದು ತುಂಬಾ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಈ ಥರ ಸ್ಕ್ರಬ್ಬರ್ ತಗೋಬೇಕು. ಸ್ಕ್ರಬ್ಬರು ಸ್ವಲ್ಪ ದಪ್ಪದಾಗೆ ಇರಬೇಕು. ಮತ್ತು ಹಾರ್ಪಿಕ್ ಇರುತ್ತಲ್ಲ, ಇದನ್ನು ತಗೊಂಡ್ರೆ ಸಾಕು. ನೋಡೋ ಒಂದು ಸ್ವಲ್ಪ ನಾನು ಹಾರ್ಪಿಕ್ ಅನ್ನೋದು ಹಾಕ್ಕೋತಾ ಇದ್ದೀನಿ. ಇದೇನಪ್ಪ ಹಾರ್ಪಿಕ್ಕಲ್ಲಿ ಕ್ಲೀನ್ ಮಾಡ್ತಾಯಿದ್ದೀರಾ ಅಂದ್ಕೊಂಬಿಟ್ಟು ಅಂತ. ನಿಜಾನೇ ಹಾರ್ಪಿಕ್ ಹಾಕ್ಕೊಂಡು ಒಂದು ಸತಿ ವಾಶ್ ಮಾಡಿ ನೋಡಿ, ತುಂಬಾ ಈಸಿಯಾಗಿ ನಾವು ಸು ನಾವು ಪ್ರೆಷರ್ ಮಾಡಿ ವಾಶ್ ಮಾಡೋ ಅವಶ್ಯಕತೆಯೇ ಇಲ್ಲ. ತುಂಬ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ವಾಶ್ ಆಗುತ್ತೆ ಅಂದ್ಬಿಟ್ಟು ಅಂತ. ನಾನು ಅದು ಜೋರಾಗಿ ಉಜ್ಜು ಕೂಡ ಉಜ್ಜುತ್ತಾ ಇಲ್ಲ, ಸುಮ್ಮನೆ ಹಂಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ಸ್ಕ್ರಬ್ಬರಲ್ಲಿ. ಅಷ್ಟು ಚೆನ್ನಾಗಿ ನೀಟಾಗಿ ಕೊಳೆ ಅನ್ನೋದು ಹೋಗ್ತಾ ಇರುತ್ತೆ, ಹೋಗುತ್ತೆ. ತುಂಬಾ ಸಿಂಪಲ್ಲಾಗಿ ಎಷ್ಟೇ ರಾಶಿಗಟ್ಟಲೆ ಪಾತ್ರೆಗಳಿದ್ರೂ ಕೂಡ ಹಿತ್ತಾಳೆದು ರಾಗಿದು ಆರಾಮಾಗಿ ವಾಶ್ ಮಾಡ್ಕೊಂಬಿಡೋದು. ನೋಡಿ ನಾನು ಸ ನಾನು ಪ್ರೆಷರೇ ಕೊಡ್ತಾಯಿಲ್ಲ, ಸುಮ್ಮನೆ ಹಂಗೆ ಇಕ್ಕೊಂಡಿದ್ದೀನಿ. ನೋ ಗೊತ್ತಾಗುತ್ತೆ ನಿಮಗೆ ಪ್ರೆಷರ್ ಕೊಡೋದು ಕೊಡ್ದಿರೋ ಇರೋದು ಎಷ್ಟು ಚೆನ್ನಾಗಿ ಹೋಗ್ತೈತೆ ಅಂದ್ಬಿಟ್ಟು ಅಂತ. ತುಂಬಾ ಸಿಂಪಲ್ಲಾಗಿ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಎಷ್ಟು ಪಾತ್ರೆ ಇದ್ದರೂ ಕೂಡ ಈ ಹಬ್ಬಗಳ ಟೈಮಲ್ಲಿ ಆರಾಮಾಗಿ ತೊಳ್ಕೊಂಬಿಡ್ಬೋದು. ಸಿಂಪಲ್ಲಾಗಿರೋ ಬರೀ ಒಂದು ಆರು ಪಿಕ್ಕಿದ್ರೆ ಸಾಕಾಗುತ್ತೆ, ಎಷ್ಟಿದ್ರೂ ತೊಳ್ಕೊಂಬಿಡ್ಬೋದು. ತುಂಬಾ ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಅನ್ನೋದು ಹೋಗ್ತೈತೆ ಅಂತ. ನಮಗೆ ಈ ಹಿತ್ತಾಳೆನೂ ಅಷ್ಟೇ ರಾಗಿನೂ ಅಷ್ಟೇ ಆರಾಮಾಗಿ ಒಂದು ಸ್ಕ್ರಬ್ಬರ್ ಅಂದರೆ ಸ್ವಲ್ಪ ಸ್ಕ್ರಬ್ಬರ್ ಅನ್ನೋದು ಸ್ವಲ್ಪ ದಪ್ಪ ಇರಬೇಕು, ಅದು ಕೈಗೆಲ್ಲ ತುಂಬ ಟಚ್ ಆಗೋದು ಆ ಥರ ಏನು ಬೇಕಾಗಿಲ್ಲ. ಮತ್ತು ಏನಿದು ಹಾರ್ಪಿಕ್ಕಲ್ಲಿ ವಾಶ್ ಮಾಡ್ತಾ ಇದ್ದಾರಲ್ಲ, ಅದು ಮಾಡಬಾರ್ದು ಅಂತ ಆ ಥರ ಏನೂ ಇಲ್ಲ. ಇದು ಮತ್ತೆ ಕ್ಲೀನಾಗಿ ನಾವು ವಾಶ್ ಮಾಡ್ಕೊಂಬಿಟ್ರೆ ಒಂದು ಎರಡು ಸತಿ ನೀಟಾಗಿರುತ್ತೆ. ನಾವು ಪ ರಾಗಿದಾದರೂ ಆಗಲಿ ಹಿತ್ತಾಳೆದಾದ್ರೂ ವಾಶ್ ಮಾಡಿದ್ಮೇಲೆ ಒಂದು ಡ್ರೈ ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಅದು ನೀರು ಬಿದ್ದು ಆ ಥರ ಹ ಮಚ್ಚೆ ಥರ ಆ ಥರ ಏನೂ ಇರೋದಿಲ್ಲ. ಹೆಂಗೆ ವಾಶ್ ಮಾಡಿರ್ತೀವೋ ಹಂಗೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ವಾಶ್ ಆಗೈತೆ ಅಂದ್ಬಿಟ್ಟು ಅಂತ. ನಾವು ಮಾಮೂಲಿ ಪೀತಾಂಬರಿ ಆಗಲಿ ಇಲ್ಲಾಂದರೆ ಬೇರೆ ಏನಾದರೂ ಆಗಲಿ ವಾಶ್ ಮಾಡಿದ್ರು ಕೂಡ ಎಷ್ಟು ಎಷ್ಟೊತ್ತು ವಾಶ್ ಮಾಡಬೇಕಾಗತ್ತೆ. ಬರೀ ಹಾರ್ಪಿಕ್ ಒಂದು ಸ್ವಲ್ಪ ಹಾಕ್ಕೊಂಡು ನಾನು ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಎಷ್ಟು ನೀಟಾಗಿ ಬಂದೈತೆ ಅಂದ್ಬಿಟ್ಟು ಅಂತ. ಎಷ್ಟು ನೀಟಾಗಿ ಕೊಳೆ ಅನ್ನೋದು ಕೂಡ ಹೋಗೈತೆ. ಡಿ ಜಿಡ್ಡಿಂದ ಹಿಡಿದು ಏನೂ ಇರೋದಿಲ್ಲ, ಅಷ್ಟು ನೀಟಾಗಿ ಕೊಳೆ ಅನ್ನೋದು ಹೋಗುತ್ತೆ. ನಾನು ಇದನ್ನು ಒಂದು ಸತಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಆಗೈತೆ ಅಂದ್ಬಿಟ್ಟು ಅಂತ. ಎಷ್ಟು ನೀಟಾಗಿ ವಾಶ್ ಆಗೈತಲ್ಲ. ಇದೊಂದು ಸತಿ ಹಾರ್ಪಿಕ್ ಹಾಕಿದ್ಮೇಲೆ ನಾವು ಕ್ಲೀನಾಗಿ ಒಂದು ಸತಿ ಒಂದು ಎರಡು ಸತಿ ತೊಳ್ಕೊಂಡ್ಮೇಲೆ ಇದಕ್ಕೊಂದು ಸತಿ ಸಬೀನ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಹಾರ್ಪಿಕ್ ಹಾಕಿರ್ತೀವಲ್ಲ ಅದೊಂಥರ ಇರುತ್ತೆ ಅಲ್ಲ, ಹಾರ್ಪಿಕಲ್ಲಿ ವಾಶ್ ಮಾಡ್ಕೊಂಡಿದ್ದೀವಿ ಅಂತ ಅದು ಹಾರ್ಪಿಕಲ್ಲಿ ನೀಟಾಗಿ ವಾಶ್ ಆಗುತ್ತೆ. ಬಟ್ ಮನಸ್ಸಂದೂ ಸಮಾಧಾನ ಇರೋದಿಲ್ಲ. ಯಾಕಂದರೆ ಮತ್ತೆ ಒಂದು ಎರಡು ಸತಿ ನಾವು ಈ ಥರ ಸಬೀನ ಪೌಡ್ರ್ ಆದರೂ ಆಗಲಿ ಇಲ್ಲಾಂದರೆ ವಿಮ್ ಲಿಕ್ವಿಡ್ ಆದರೂ ಆಗಲಿ ನಾವು ಪಾತ್ರೆ ಏನು ತೊಳಿತೀವೋ ಆ ಇದರಲ್ಲಿ ನಾವು ಜೆಲ್ಲಾದರೂ ಆಗಲಿ ಸೋಪಾದರೂ ಆಗಲಿ ಯಾವುದಾದ್ರೂ ಪರವಾಗಿಲ್ಲ, ಒಂದು ಎರಡು ಸತಿ ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ರೆ ಆದಷ್ಟು ಸಬ್ಬಿನ ಪೌಡ್ರೆ ತಗೊಳ್ಳಿ. ಹಿತ್ತಾಳೆ ರಾಗಿ ಎಲ್ಲ ನೀಟಾಗಿ ಅನ್ನೋದು ನೀಟಾಗಿರುತ್ತೆ. ಇದೊಂದು ನಾನು ಸಬ್ಬಿನ ಪೌಡ್ರ್ ತೊಗೊಂಡು ಇನ್ನೊಂದು ಸರ್ತಿ ಕ್ಲೀನಾಗಿ ಉಜ್ಕೊಂಡ್ಬಿಡ್ತಾ ಇದ್ದೀನಿ. ಈ ಥರ ಉಜ್ಕೊಳ್ಳೋದ್ರಿಂದ ಇನ್ನು ಇದ್ದಿದ್ದೇನಾದರೂ ಮಾರ್ಕಿದ್ರೆ ಕೂಡ ಹೊಟ್ಟೋಗುತ್ತೆ. ಮತ್ತು ನಾವು ಸ ಹಾರ್ಪಿಕ್ ಹಾಕಿರ್ತೀವಲ್ಲ, ಮತ್ತು ಇನ್ನೊಂದು ಎರಡು ಸತಿ ಈ ಥರ ಸಬ್ಬಿನ ಪೌಡ್ರ್ ಹಾಕೊ ಹಾಕೊಳ್ಳೋದ್ರಿಂದ ನಮಗೂ ಡೌಟ್ ಇರೋದಿಲ್ಲ, ಅಯ್ಯೋ ಹಾರ್ಪಿಕ್ ಹಾಕಿ ವಾಶ್ ಮಾಡಿದ್ದೀವಲ್ಲ ಅಂದ್ಬಿಟ್ಟು ಅಂತ. ಒಂದು ಎರಡು ಸತಿ ಸಬ್ಬಿನದಲ್ಲಿ ವಾಶ್ ಮಾಡ್ಕೊಂಡು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗೈತೆ ಅಂದ್ಬಿಟ್ಟು ಅಂತ. ಒಂದು ಡ್ರೈ ಬಟ್ಟೆ ತೊಗೊಂಬಿಟ್ಟು ಚೆನ್ನಾಗಿ ಇದನ್ನು ಒರೆಸ್ಕೊಂಬಿಟ್ಟು ನಾವು ಒಂದು ಬಿಸಿಲಲ್ಲಿ ಒಂದು ಐದು ನಿಮಿಷ ಒಣಸ್ಬಿಟ್ರೆ ಸಾಕು, ನಮಗೆ ಎಷ್ಟು ನೀಟಾಗಿ ಒಂದು ಒಂದು ಮೂರು ನಾಲ್ಕು ತಿಂಗಳಾದರೂ ಕೂಡ ಹಿಂಗೆ ಇರುತ್ತೆ. ಒಂದು ನೀರೇನು ಬೀಳ್ದಿರ ಇದ್ರ ಮೇಲೆ ಎತ್ತು ಮಡಗಿದ್ರೆ ಹಂಗೆ ನೀಟಾಗಿರುತ್ತೆ. ತುಂಬಾ ಯೂಸ್ ಆಗುತ್ತೆ. ನಾವು ಯಾವುದೇ ಬ ಪಾತ್ರೆಗಳಾಗಲಿ, ಹಿತ್ತಾಳೆದಾಗಲಿ ರಾಗಿದಾಗಲಿ ನಾವು ತಿ ವಾಶ್ ಮಾಡಿದ್ಮೇಲೆ ಒಂದು ಡ್ರೈ ಬಟ್ಟೆಯಲ್ಲಿ ತಗೊಂಡು ವಾ ಒರೆಸಿದ್ರೇ ಅದು ನೀಟಾಗಿರುತ್ತೆ. ನಾವು ಎಷ್ಟು ಚೆನ್ನಾಗಿ ವಾಶ್ ಮಾಡಿ ಹಂಗೆ ಇಟ್ಬಿಟ್ರೆ ಅದು ನೀರಿನ ಕಳೆ ಎಲ್ಲ ಹಂಗೆ ಇದ್ಬಿಟ್ಟಿರುತ್ತೆ. ತುಂಬಾ ಯೂಸ್ ಆಗುತ್ತೆ. ಒಬ್ರು ಹೇಳ್ತಾರೆ ಏನಪ್ಪ ಹಾರ್ಪಿಕಲ್ಲಿ ವಾಶ್ ಮಾಡ್ಬೋದಾ ಅಂತ. ಪರವಾಗಿಲ್ಲ, ಮಾಡ್ಕೋಬೋದು. ಹಾರ್ಪಿಕಲ್ಲಿ ವಾಶ್ ಮಾಡಿದ್ಮೇಲೆ ಒಂದು ಸಬ್ಬಿನ ಪೌಡರ್ ಆಗಲಿ ಬೇರೆ ಲಿಕ್ವಿಡ್ ಆದರೂ ಒಂದು ಎರಡು ಸತಿ ವಾಶ್ ಮಾಡ್ಕೊಂಬಿಟ್ರೆ ನಮ್ಗೆ ಆ ಥರ ಏನು ಡೌಟ್ ಇರೋದಿಲ್ಲ. ತುಂಬಾ ಸಿಂಪಲ್ಲಾಗಿ ವಾಶ್ ಆಗುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.